So Wilkinson and father became very big friends. She is your daughter, she did not require my <laughs> blessing, already she selected ಅಂದ್ಬಿಟ್ರಂತೆ.
Okay.
ನೋಡು, ಮಳೆ ಬರ್ತಾ ಇದೆ ಅಂತ ಆ ಪೈಲಟ್ಗೂ ಗೊತ್ತು. ಹಿಂಗೆ ನೋಡಬೇಕು, ನೋಡಿದೆ. ಅಲ್ಲಿಂದ ಆ ಪೋರ್ಟ್ ಹೋಲ್ ಥ್ರೂ ಥ್ರೂ that ಅಮ್ಮ ಅಪ್ಪ ಎಲ್ಲ ಅಲ್ಲಿ ನಿಂತಿರೋದು ನಂಗೆ ಕಾಣ್ತಾ ಇದೆ.
ಹಾಂ.
No, are you carrying some kind of diamonds or some, why don't you see it for yourself? This flower looks so nice on you ಅಂದರು.
ಹಾಂ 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 ಹಾಂ.
ಚಿಂದೋಡಿ ಲೀಲಮ್ಮ ಮಾಡಿದ ರೋಲು ನನಗೆ ಆ ಕಳಂಜ ಕಳಂಜಿಗಟ್ಟಿ ತಂಗಮ್ಮಲ್ಲಿ.
ಓಹೋ ಹೋ.
ಇವರು Puttanna Kanagal was assistant of Pantulu sir. So ಇವನೇನು ಬಂದ, ನನಗೂ ಉದ್ದ ಹೇರ್ ಇತ್ತಾ, ಆ ಹೇರ್ ಸ್ಟೈಲಿಸ್ಟ್ ಬಂದು ಹಿಂಗೆ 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 ಹಿಂಗೆ.
ಹಾಂ ಹಾಂ. ಹಾಂ ಹಾಂ. ಕಟ್ ಮಾಡಿಬಿಟ್ರು.
ನಾನು ಹೋದ್ಮೇಲೆ ನನ್ನ ಬಿಚ್ಚೋಡ ಬರೋದಕ್ಕೆ ಒಂದು ಹಾಫ್ ಮಿನಿಟ್ ಆಗುತ್ತೆ. ಏ ವಿಲ್ಕಿನ್ಸನ್ ಅಂತ ಒಬ್ಬರು ಇವರು ಇದ್ರು. ಆವಾಗ ಒಂದು B O S C aircraft, ಅದು ಇದು ಅಪ್ಪ ವಾಸ್ ಪಾಲಮ್ ಆಫೀಸರ್ ಆಗಿದ್ದರು ಆವಾಗ.
ಓಕೆ ಓಕೆ.
ಅದು ಅದು ಅದಕ್ಕೇನೋ ರೆಡ್ ರಿಬ್ಬನ್ ಹಾಕಿ ಇಟ್ಬಿಟ್ರೆ it is not okay ಅಂತ.
ಹ್ಞೂ ಹ್ಞೂ.
ಸೊ ಅಪ್ಪ ಇವ್ರದ್ದು ಸಿವಿಲ್, ಅದು ಮಿಲಿಟ್ರಿ ಇದರಲ್ಲಿ ನಮ್ಮಪ್ಪ ಇರೋದು, ಸಿವಿಲ್ ಇದರಲ್ಲಿ B O S C aircraft is standing.
ಓಹೋ ಹೋ. Okay
So ಅಪ್ಪ ಹೇಳಿದ್ರಂತೆ, what's wrong with it? No sir, we have sent for the engineer, he'll be coming. I see, let me see what that is ಅಂದ್ಬಿಟ್ಟು ಇವರು ಹೋಗಿದ್ದಾರೆ ಅಲ್ಲಿ.
ಓಕೆ.
ಹೋಗ್ಬಿಟ್ಟು ಎಲ್ಲ ನೋಡಿಬಿಟ್ಟು, ಹ್ಞೂ ಸ್ಟಾರ್ಟ್ ಸ್ಟಾರ್ಟ್ ಆಗೋಯ್ತು.
ಹ್ಞೂ. Okay.
Sir, just it was a very small thing ಅಂತ, it was only a small thing, ಏನೋ ಅವ್ರ ಭಾಷೆಯಲ್ಲಿ ಇಲ್ಲ ಅಂತ ಹೇಳಿದರು. So Wilkinson and father became very big friends.
Okay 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 okay.
So Wilkinson was the ಇದು ಏರ್ಪೋರ್ಟ್ ಆಫೀಸರ್. ಸೊ ಆವಾಗ, how can I, my my God, you made my our work very easy sir, so what can I do for you? Well, you see, my daughter, she is coming here, she is coming, she wants to join airlines, so if you can help her, help her ಅಂದ್ಬಿಟ್ರು ಅಷ್ಟೇ.
Okay. ಹ್ಞೂ ಹ್ಞೂ.
ಆಮೇಲೆ ನಾನು ಬಂದಾಗ ನಮ್ಮ ಅವ್ರು ಬಂದು ಹೇಳಿದ್ರಂತೆ, sir, she is your daughter, she did not require my blessing, already she selected ಅಂದ್ಬಿಟ್ರಂತೆ.
Okay.
So ಹಾಗೆ I think ಅದು goddess success was always with me.
ಹ್ಞೂ ಹ್ಞೂ.
ನೋಡಿ, ಹೋಗಿದ್ದ ಕಡೆ ಎಲ್ಲ ನನಗೆಲ್ಲ ಒಳ್ಳೆಯದೇ ಆಯಿತು.
ಹಾಂ.
ಆವತ್ತಿನ ದಿವಸ it was raining, drizzling rather. So ನನ್ನ ನಾನು ನನ್ನ ಏರ್ಕ್ರಾಫ್ಟ್ ತುಂಬ ದೂರದಲ್ಲಿದೆ.
ಓಕೆ.
ಅಮ್ಮ ಅಳ್ತಾ ಇದ್ದಾರೆ. ಆಮೇಲೆ ಅಪ್ಪ, ಏ ಅಳಬೇಡ, ಯಾಕೆ ಅಳ್ತೀಯ? ನೋ ಸಿ, ಮಳೆ ಬರ್ತಾಯಿದೆ ಈ ಸಲ. ನೋಡು, ಮಳೆ ಬರ್ತಾ ಇದೆ ಅಂತ ಆ ಪೈಲಟ್ಗೂ ಗೊತ್ತು. ಹ್ಞೂ ಅವನೇ ಏರ್ಕ್ರಾಫ್ಟ್ ತಗೊಳ್ತಾ ಇದ್ದಾನೆ ಅಂದರೆ ನಥಿಂಗ್ will happen ಇಲ್ವಾ?
<laughs> ಹೌದು. ಓಕೆ. ಕರೆಕ್ಟ್.
ಏ ಏನು ಒಳ್ಳೆ ಪಟ್ಟಿಗಾಡ್ತಾರ. ಅದೇ ನಮ್ಮಮ್ಮನಿಗೆ ಭಯ ಆಯಿತು.
ಅವ್ರಿಗೆ ಭಯ ಇತ್ತು. ಹ್ಞೂ, ಭಯ ಇತ್ತು.
ನನಗೂ ಅಲ್ಲಿ ಹೋಗಿ ದೊಡ್ಡ ಏರ್ಕ್ರಾಫ್ಟು ನಾನು ಕರ್ಕೊಂಡು ಹೋಗಿ ಕೂರಿಸ್ಬಿಟ್ರು.
ಮುಂದುಗಡೆ ಸೀಟ್ ದೊಡ್ಡದಾಗಿದೆ, ಮುಂದುಗಡೆ ಏನು ಕಾಣ್ತಾ ಇಲ್ಲ, ಹಿಂಗೆ ನೋಡಬೇಕು. ನೋಡಿದೆ ಅಲ್ಲಿಂದ ಆ ಪೋರ್ಟ್ ಹೋಲ್ ಥರ ಥ್ರೂ that ಅಮ್ಮ ಅಪ್ಪ ಎಲ್ಲ ಅಲ್ಲಿ ನಿಂತಿರೋದು ನಂಗೆ ಕಾಣ್ತಾ ಇದೆ.
ಹಾಂ, ಕಾಣಿಸುತ್ತೆ.
ಹೇಗೆ ಹಿಡಿದು ಓಡೋಗ್ಲ ಅಮ್ಮ, ಓಡೋಗೋಣ, ಹಾಂ ಓಡೋಗೋಣವಾ, ಅಯ್ಯೋ ಏನು ಕಾಣ್ತಾ ಇಲ್ವಲ್ಲ ಅಂತ.
ಅಲ್ಲಿ ಕೂತಾಗ ಆ ಫೀಲ್. ಹಾಂ.
ಆಮೇಲೆ I said no, ಮುಂದಿಟ್ಟ ಕಾಲನ್ನ ಹಿಂದಿಡಬಾರ್ದು ಹೇಳ್ಕೊಟ್ಟಿದಾರಲ್ಲ ಹಾಗೆ, you have come this far, don't think of going back ಅಂತ ನನಗೆ ನಾನೇ ಹೇಳ್ಕೊಂಡು ನಾನು ಕೂತ್ಕೊಂಡ್ಬಿಟ್ಟೆ.
hmm. ಹೇಳ್ಕೊಂಡು. Okay.
So that's how my travelling started.
Okay.
It was very nice. ಅಲ್ಲಿ ಅಲ್ಲಿ ಹೋಗೋ ಹೊತ್ತಿಗೆ ಅಲ್ಲಿ ಅಲ್ಲೊಂದು ಇದು, oh what have you brought, what is there in that is pickles, what have you put in the pickles, whatever they put in the pickle, whatever they put in a pickle, that's what it is. No, are you carrying some kind of diamonds or some, why don't you see it for yourself?
Hmm. <laughs>
See, usually ಬರೋರು ಈ ಥರ ಎಲ್ಲ ಕೇಳಿ ಪ್ರಶ್ನೆಗಳು ಕೇಳಿದ್ರೆ ಹೆದರಿ ಬಿಡ್ತಾರೆ, ಕಕಪಕ ಅಂತ.
ಕರೆಕ್ಟ್, ಕರೆಕ್ಟ್, ಕರೆಕ್ಟ್. ಆಬ್ವಿಯಸ್ಲಿ ಭಯ ಆಗುತ್ತೆ.
ಹಾಂ, ನಾನು ಹಾಗೆಲ್ಲ, you please see it, if you want you can keep it with you. Oh come on young lady, don't get angry like that <laughs> ಅವರು.
<laughs>
ಸೊ ಆ ಥರ it was a very easy walk for me.
Okay.
ಅಲ್ಲಿ ಹೋಗಿ ಜಾಯ್ನ್ ಆಗಿ ಅಲ್ಲಿ ಡಾಮಿ ಹೌಸ್ ಅಂತ ಒಂದಿದು.
ಹ್ಮ್.
ಆಮೇಲೆ ನಾವು ಅಲ್ಲಿ ಅಲ್ಲಿ ಅಲ್ಲಿರೋ Miss Peterson, Miss Edwards, she was also she was in the military. And then ಈ ಹುಡುಗಿಯರೆಲ್ಲ ಗಿಗ್ಲ್ ಮಾಡ್ಕೊಂಡಿದ್ದೆಲ್ಲ ಮಾಡಿದೆ, she doesn't like.
Hmm, hmm, hmm.
But I was a military officer's daughter, so automatically I had that ಇದು ಏನು ಅದಕ್ಕೇನು ಹೇಳ್ತಾರೆ, discipline and all.
ಹಾಂ, discipline commanding.
So she used to like me a lot.
ಹಾಂ, ಹಾಂ, ಹಾಂ.
ಅವರು ತುಂಬ ದಡ್ ದಪ್ಪಗಿರೋರು.
ಓಕೆ.
ಅಲ್ಲೆಲ್ಲ flooring was are all in in wood ಇನ್ನು. ಅವ್ರು ಅಲ್ಲಿಂದ ನಡ್ಕೊಂಡು ಬಂದರೆ it will start creaky.
Okay.
She was very fat.
Okay.
So ಒಂದ್ಸಲ ನಾನು ಮಾಡಿದೆ, ಅವ್ರು ಅವರು ಆ ಗಾರ್ಡನ್ನಲ್ಲಿ ತುಂಬ ರೋಸಸ್ ಬಿಡೋದು. ನಾನು ಒಂದ್ಸಲ this rose is so beautiful, violet coloured rose ನಾನು ತಗೊಂಬಿಟ್ಟೆ. ನಾನು ವೈಲೆಟ್ ಸ್ಯಾರಿ ಹಾಕ್ಕೊಂಡಿದ್ದೆ, ಅದಕ್ಕೆ ಕ್ಲಿಪ್ ಮಾಡ್ಕೊಂಡು ಕೂತಿದ್ದೆ.
ಹ್ಮ್.
Oh my God, Miss Edwards is coming, you had it, you had it ಅಂತ ಎಲ್ಲರೂ ನನ್ನನ್ನು ಬಿಟ್ಬಿಟ್ಟು ಎಲ್ಲ ದೂರ ದೂರ ಹೊಟ್ಟೋದ್ರು.
ಹ್ಮ್. ಹ್ಮ್, ಹ್ಮ್.
ಅವ್ರು ಅಲ್ಲಿಂದ ಬಂದರು. ಬಂದು ನನ್ನ ಪಕ್ಕದಲ್ಲಿ ನಿಂತ್ಕೊಂಡೆ. I had long hair, open ಮಾಡಿಬಿಟ್ಟು ಈ ಫ್ಲವರ್ ಇಟ್ಕೊಂಡಿದ್ದೆ. This flower looks so nice on you ಅಂದರು.
ಹಾಂ, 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 ಹಾಂ.
ಹಾಗೆ ಸೊ that again ನಾನು ಏನೋ ಹೆದರ್ಕೊಂಡಿದ್ದೆ, ಅದನ್ನು ಏನೂ ಆಗಲಿಲ್ಲ.
ಆಗ್ಲಿಲ್ಲ.
ಸೊ ಎಲ್ಲ ಚ ಒಳ್ಳೆಯದೇ ಆಯಿತು.
ಹ್ಮ್, ಹ್ಮ್.
ಸೊ ಥ್ರೂ ಔಟ್ ನನ್ನ ಲೈಫಲ್ಲಿ I have had more of good things and very less bad.
Okay. ನೋಡಿ, ನಿಮ್ಮ ಜರ್ನಿ ಪೈಲಟ್ ಆಗಿ ಹಾಂ ಶುರುವಾಗಿದ್ದು.
ಹ್ಞೂ
ಈ ಸಿನಿಮಾ ಇಂಡಸ್ಟ್ರಿಗೆ ಹೇಗೆ ಬಂದ್ರಿ? ನೀವು ಹೇಳಿದ್ರಿ ಅವಾಗಲೇ ಮಹಾ ಮಲಯಾಳಂ ಸಿನಿಮಾ ಫಸ್ಟು ನೀವು ಆ್ಯಕ್ಟ್ ಮಾಡಿದ್ದು ಅಂತ.
ಹೌದು. ಅಂದರೆ ಆ ಸಿನಿಮಾಗೆ ಹೇಗೆ ಬಂದೆ ಅಂದರೆ, ನಾನು ಏರ್ಲೈನ್ಸಲ್ಲಿ ನಾನು ಶುರು ಮಾಡಿದ್ದು ನನ್ನ ಕಸಿನ್ಸ್ಗೆಲ್ಲ ತುಂಬ ಬೇಜಾರಾಗೋಯ್ತು, ನಾನು ಎಲ್ಲಿ ಹೋಗಿದ್ದೀನಿ ಎಲ್ಲಿ ಹೋಗಿದ್ದೀನಿ ಅಂತ.
ಅದ ಹ್ಮ್.
ಆಮೇಲೆ ಒಂದು ದಿವಸ ಬಾಂಬೆ ಏರ್ಪೋರ್ಟಿಗೆ ಬಂದುಬಿಟ್ರು ಅವರು.
ಹ್ಮ್.
ಎಲ್ಲ ನಿಂತಿದ್ದಾರೆ ಕೆಳಗೆ.
ಹ್ಮ್.
ಅಯ್ಯೋ ವಿಜಯ, ಪ್ರಸನ್ನ, ರತನ್, ಅಯ್ಯೋ ಅಂದ್ಕೊಂಡು ಪೇರೆಲ್ಲ ನೆನೆ ನೆನೆ ಹಚ್ಕೊಂಡಿರ್ಕನ್ನ
ಹ್ಮ್.
ಹ್ಮ್.
That is they used to speak Hebbar Iyengar Tamil. So ಹೌದು, ನಮ್ಮನ್ನು ನೆನಪಲ್ಲ ವಚ್ಕೊಂಡ್ಕರ್ನ.
ಹ್ಮ್, ಹ್ಮ್.
Why did you join this thing? You know, we have not had any sleep at all. Supposing uh, accident happens. I said, what do you mean? If an accident should happen, it will happen anywhere.
Hmm. Correct.
If I am walking on the footpath, if an accident, I have to go by accident, lorry will get up on the footpath and hit me and go.
ಹಾಂ, ಡೆಫಿನೆಟ್ಲಿ.
ಅಲ್ವಾ?
ಹೌದು.
ಸೊ ವೈ
ವೆಹಿಕಲ್ನ ಜೋರಾಗಿ ಓಡಿಸುವಾಗಲೂ ಆಗತ್ತೆ, ನಿಧಾನಕ್ಕೆ ಓಡಿಸಿದ್ರೂ ಆಗತ್ತೆ.
ಆಗತ್ತೆ.
ಆಗಬೇಕು ಅಂತಂದ್ರೆ.
ಅದು ಬೇಕಾದರೆ ನನ್ನ ಬ್ಯಾಡ್ ಟೈಮ್ ಆಗಿದ್ದರೆ ನಾನು ಹೋಗಲೇಬೇಕು ಅಂತಂದರೆ ಆ ಲಾರಿ ಮೇಲೆ ಹತ್ತಿ ಬ ಹೋಗುತ್ತೆ ಅಂತ ಹೇಳಿ, no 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 why you are afraid of all this?
ವೆರಿ ಟ್ರೂ.
ಅದೆಲ್ಲ ಬೇಡಪ್ಪ, ನೀನು ಹುಟ್ಟುಡು ಇನ್ನು ಇದು ಬೇಡ. You see, I want to build a house for my mother. I am just a B S C.
Hmm.
What will I have? What job can I get for a B S C? If you can get me a good job which will pay me what I am getting now, I ditch this job ಅಂದ್ಬಿಟ್ಟೆ.
hmm. ಹ್ಮ್, ಹ್ಮ್ ಅಂತ ಹೇಳಿದ್ರಿ. ಹಾಂ.
ಸೊ ಅವ್ರು ಏನು ಮಾಡಿದರು, M V Rajamma
M V Rajamma ಅವರು. ಹಾಂ, ಕನ್ನಡದ ಖ್ಯಾತ, ಅಂದರೆ ಸೌತ್ ಸಿನಿರಂಗದ ತಮಿಳು, ಕನ್ನಡ ಪಂತುಲು ಅವ್ರ ಜೊತೆ ಮಾಡಿದ್ರು.
ಅವ್ರನ್ನ ಆಗಿನ ಕಾಲದಲ್ಲಿ ಪಂತ್ಲು ಪಂತ್ಲು ಸ ವೈಫ್ ಅವರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಕರ್ಕೊಂಡು ಹೋದರು.
ಕರೆಕ್ಟ್.
ಅವರಿಗೆ ಇವ್ರುಗಳ ಮಕ್ಕಳು, ಎಲ್ಡೆಸ್ಟ್ ಡಾಟರ್, ಎಲ್ಡೆಸ್ಟ್ ಸಿಸ್ಟರ್ ಅದ was her classmate I believe.
ಹ್ಮ್, ಹ್ಮ್, ಹ್ಮ್.
ಇವರು ಹರ್ಕಲ್ ಪಾವಡೆಯಲ್ಲಿ ಹಾಕಿ ಹೋಗಿದ್ದಾರೆ.
ಓಕೆ.
ಅವರು ತುಂಬ ಒಳ್ಳೆ. ಅದಕ್ಕೆ ಅವರಪ್ಪ ಹೇಳಿದ್ರಂತೆ, ನಿಂದ ಅಷ್ಟು ಒಳ್ಳೆ ಒಳ್ಳೆ ಸೀರೆಗಳು ಲಂಗಗಳಿಟ್ಟಿದ್ಯಾ ನೋಡು, ಅವಳು ನಿನ್ನ ಫ್ರೆಂಡ್ ತಾನೇ, ಹರ್ಕಲ್ ಬ ಬಟ್ಟೆಯಲ್ಲಿ ಬರ್ತಾ ಇದ್ದಾಳೆ, ಒಳಗಡೆ ಕರ್ಕೊಂಡು ಹೋಗಿ ಒಂದು ನಾಲ್ಕೈದು ಒಳ್ಳೆ ಪಟ್ಟು ಪಟ್ಟು ಲಂಗಗಳು ಕೊಡು ಅವಳಿಗೆ ಅಂತ. ಅದನ್ನು ಅವ್ರು ನೆನ್ಪಿಟ್ಕೊಂಡು ಅಂಥವ್ರ ಫ್ಯಾಮಿಲಿ ಬಂದಿದ್ದಾರೆ, I must do something ಅಂದ್ಬಿಟ್ಟು ತಕ್ಷಣ ಮೇಕಪ್ ಮ್ಯಾನ್ನ ಕರೆದು, ಅದು ಲಲಿತಾ ಪದ್ಮಿನಿ ರಾಗಿಣಿಗೆ ಮೇಕಪ್ ಮಾಡೋರು, ಅವ್ರನ್ನ ಕರೆದು ನನಗೆ ಮೇಕಪ್ ಮಾಡೋಕ್ಕೆ ಹೇಳಿದರು.
ಹ್ಮ್. ಹ್ಮ್.
ಅದು ಅದರಲ್ಲಿ ಚಿಂದೋಡಿ ಲೀಲಮ್ಮ ಮಾಡಿದ ರೋಲು ನನಗೆ. ಆ ಕಳಂಜ ಕಳಂಜಿಗಟ್ಟಿ ತಂಗಮ್ಮಲ್ಲಿ ಇವರು Puttanna Kanagal was assistant of Panthulu sir.
ಓಹೋಹೋ!
So that was the first direction he is getting.
correct. Hmm.
So first film he directed was my film, Puttanna Kanagal,
Puttanna Kanagal ಅವರು. correct. ಅವರು ಅವ್ರ ಕರಿಯರಲ್ಲಿ ಆ್ಯಕ್ಚುಲಿ ಫಸ್ಟ್ ಸಿನಿಮಾನೇ ಮಲಯಾಳಂ ಸಿನಿಮಾ.
Malayalam.
ಅವ್ರಿನ್ನೂ ಕನ್ನಡದಲ್ಲೂ ಕೂಡ ನಿರ್ದೇಶನ ಮಾಡಿರಲಿಲ್ಲ.
ಇಲ್ಲ, ಮಲ್ ಹಾಂ.
ಸೊ ಮೊದಲು ಮಲಯಾಳಂ ಸಿನಿಮಾ ಮಾಡ್ತಾರೆ. ಕರೆಕ್ಟ್. ಹಾಂ.
So that cinema I acted in that.
Oh nice.
ಆಮೇಲೆ ಅಲ್ಲಿ ಹೋಗಿದ ಕೂಡಲೇ ಸರಿ ವಾಟ್ಸ್ the role ಅಂತ ನನಗೆ ಹೇಳ್ತಾರಲ್ಲ ಮೊದಲೇ.
ಹ್ಮ್, ಹ್ಮ್, ಹ್ಮ್.
ಸೊ ಹೇಳಿದ ತಕ್ಷಣ I am a school girl like.
Okay.
So ಇವನೇನು ಬಂದ, ನನಗೂ ಉದ್ದ ಹೇರ್ ಇತ್ತ, ಆ ಹೇರ್ ಸ್ಟೈಲಿಸ್ಟ್ ಬಂದು ಹಿಂಗೆ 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 ಹಿಂಗೆ.
ಹಾಂ, ಹಾಂ. ಹಾಂ, ಹಾಂ. ಕಟ್ ಮಾಡಿಬಿಟ್ರು. <chuckles>
ನಾನು ಹೋದ್ಮೇಲೆ ನನ್ನ ಬಿಚ್ಚೋಡ ಬರೋದಕ್ಕೆ ಒಂದು ಹಾಫ್ ಮಿನಿಟ್ ಆಗುತ್ತೆ, ಅಷ್ಟು ಉದ್ದ ಮಾಡಿಬಿಟ್ಟ.
ಓಕೆ.
ಅದು ಎಷ್ಟು ಕೊಂಡೆ ಸೂಜಿ ಪೆನ್ನೆಲ್ಲ ಹಾಕಿ, this is very nice but see, ತಪ್ಪ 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 ಎಲ್ಲ ಬಿಸಾಕ್ಬಿಟ್ಟು. ಆಮೇಲೆ ನಾನು ಫಸ್ಟು ಒಂದು ಡ್ಯಾನ್ಸ್ ಮಾಡು ಅಂದರೆ ನಾನು ಡ್ಯಾನ್ಸ್ ಮಾಡಿದೆ, ಹಾಡ್ಕೊಂಡೆ ಡ್ಯಾನ್ಸ್ ಮಾಡಿದೆ, ವೆರಿ ಗುಡ್, ಒಳ್ಳೆ ಆರ್ಟಿಸ್ಟ್ ಅಂತ. Then afterwards photo ತೆಗೆದ್ರು, she is very photogenic ಅಂದರು.
ಹ್ಞೂ Okay.
So the next day was Malayalam picture shooting, Kalanjigittiya Thangam ಅಂತ ಅದು. ಅದು ಅದರಲ್ಲಿ ಚಿಂದೋಡಿ ಲೀಲಮ್ಮ ಮಾಡಿದ ರೋಲು ನನಗೆ. ಆ ಕಳಂಜ ಕಳಂಜಿಗಿಟ್ಟಿಯ ತಂಗಮ್ಮಲ್ಲಿ ಇವರು Puttanna Kanagal was assistant of Panthulu sir.
ಓಹೋ ಹೋ,
So that was the first direction he is getting.
correct. ಹಾಂ ಹಾಂ ಹಾಂ
So first film he directed was my film, Puttanna Kanagal,
Puttanna Kanagal ಅವರು. correct. ಅವರು ಅವ್ರ ಕರಿಯರಲ್ಲಿ ಆ್ಯಕ್ಚುಲಿ ಫಸ್ಟ್ ಸಿನಿಮಾನೇ ಮಲಯಾಳಂ ಸಿನಿಮಾ.
Malayalam.
ಅವ್ರಿನ್ನೂ ಕನ್ನಡದಲ್ಲೂ ಕೂಡ ನಿರ್ದೇಶನ ಮಾಡಿರಲಿಲ್ಲ.
ಇಲ್ಲ ಮಲೆ ಹಾಂ.
ಸೊ ಮೊದಲು ಮಲಯಾಳಂ ಸಿನಿಮಾ ಮಾಡ್ತಾರೆ. ಕರೆಕ್ಟ್. ಹಾಂ.
So that cinema I acted in that.
Oh nice.
ಅಲ್ಲಿ ಹೋಗಿದ ಕೂಡಲೇ ಸರಿ ವಾಟ್ಸ್ the role ಅಂತ ನನಗೆ ಹೇಳ್ತಾರಲ್ಲ ಮೊದಲೇ.
ಹ್ಞೂ ಹ್ಞೂ ಹ್ಞೂ
ಸೊ ಹೇಳಿದ ತಕ್ಷಣ I am a school girl like.
Okay.
So ಇವನೇನು ಬಂದ, ನನಗೂ ಉದ್ದ ಹೇರ್ ಇತ್ತ, ಆ ಹೇರ್ ಸ್ಟೈಲಿಸ್ಟ್ ಬಂದು ಹಿಂಗೆ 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 ಹಿಂಗೆ.
ಹಾಂ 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 ಕಟ್ ಮಾಡಿಬಿಟ್ರು. <laughs>
ನಾನು ಹೋದ್ಮೇಲೆ ನನ್ನ ಬಿಚ್ಚೋಡ ಬರೋದಕ್ಕೆ ಒಂದು ಹಾಫ್ ಮಿನಿಟ್ ಆಗುತ್ತೆ, ಅಷ್ಟು ಉದ್ದ ಮಾಡಿಬಿಟ್ಟ.
ಓಕೆ.
ಅದು ಎಷ್ಟು ಕೊಂಡೆ ಸೂಜಿ ಪೆನ್ನೆಲ್ಲ ಹಾಕಿ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು Daily ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾ ಇದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತ ಅಂದ್ಬಿಟ್ಟು. ಇವಾಗ ಯು ಐ ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ Daily ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ಚಾ ನಮ್ಮ Daily ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.